ನೀನ ಅಷ್ಟ ಶಾಣೆ ಅಲ್ಲ. ಇದ್ರೊಳಗ 129ನೇ ಪುಟ. ನಾನು ಧಾರವಾಡ ಜಿಲ್ಲಾದವ. ಪಾಂಡವರನ್ನ ಮಹೇಂದ್ರ ಪರ್ವತದ ಮೇಲೆ ಹೋಗ್ಯಾರಂದ್ರೆ ಇಳಿದು ಹೋಗಿ ಬಿಡ್ತೀಯೇನೋ ಮಾಸ್ತರ? ಅದ್ರೊಳಗ ಹನುಮಂತ ಮಹೇಂದ್ರ ಪರ್ವತದ ಮೇಲೆ ಹಾದ್ ಹೋಗ್ಯಾನಂತ ತೋರ್ಸ, ಹತ್ತಿ ಹೋಗ್ಯಾನಂತ ತೋರ್ಸ. ಇವೆರಡ ಎನ್ಕ್ವೈರಿ ಮಾಡ್ರಿ ಸಾಕ. ಕೊಡಿದು ಬುಕ್ ಕೊಡ. ಅದು ನಿನ್ನ ಭ್ರಮೆ. ಎಂದೆಂದ ಹಾಡಿದ್ದೀಯೇ ಹುಚ್ಚುಮುಳಿ? ಹಾಡು ಕಲಿಯಾರಿ ನೀನು ನಮ್ಮ ಮಂಗ್ಯಾನ ಮಸಡಿ ಅವನ. ನಿನ್ನಂತವ್ರ ಬಾಳ ಮಂದಿನ ಮಣಗಿಸೇನೋ ನಾ ಮಾಸ್ತರ. ನನಗ ಒಣಾದ ಬೇಡ. ಏನ ನಿನಗ ತಾಕತ್ತಿದ್ರ ಬರೇ ಇವ್ ಎರಡ ಚೆಕ್ ಮಾಡಿಸ್ಬಿಡ. ಏನ್ ಕೇಳಿ ನನ್ನ ಸಂತೋಷ್ ಅಣ್ಣನ ಹೆಸರು ಉಳಿಬೇಕಾದ್ರ, ಚಂದ್ರು ಮಾಸ್ತರ ಹೆಸರು ಉಳಿಬೇಕಾದ್ರೆ ಇವತ್ತು ಏನ ಕುರಿಯ ಮಾಡಿಸಿ ಹೋಗ್ಬೇಕ. ರಾಯಣ್ಣನ ಸವಾಲ್ ಕೇಳಿದಾಗ ನಿನ್ಗೇನ್ ಶರ್ತ್ ಹಾಕಿನ್ ಗೊತ್ತೈತ್ನ? ನಾ ಹೇಳ್ತಾನಿ, ಇಳಿದ ಮನಿಗೆ ಹೋಗ್ಬೇಕು. ತಿಂಡಿದ್ರ ಈಗ ರೆಡಿ ಆಗ್ಬೇಕಾರ. ನಿನ್ ಕಡೆ ಆ ಪವರ್ ಇಲ್ಲ. ಏಯ್, ಮನಿ ಇದ ಸವಣೂರ್ ತಾಲೂಕಿನ್ಯಾಗ ಈಚಲ್ ಎಲ್ಲಾ ಪುರದಾಗ ಹೆಂಗ ಹಾಡಿ ಹೆಂಗ್ ಬೇಕಾದಂಗ ನಿನಗೇನ ದಾಡಿ ಒಪ್ಪಿ ಸಾಲಿ ಹಾಡ. ಚಂದ್ರು ಅಣ್ಣ ದೇವೇಂದ್ರಪ್ಪ ಗೋಳನಾಯ್ಕರ ಸಾಕಿನ ಕಳಲ್.